ಸಂಘ ಮೂವತ್ತನೇ ವರ್ಷದ ವಾರ್ಷಿಕ ಸರ್ವ ಸಾಧಾರಣ ಸಭೆಗೆ ಸಭೆಯ ಪೂರ್ವಭಾವಿಯಾಗಿ ಮಾಧ್ಯಮದ ಪ್ರತಿನಿಧಿಗಳನ್ನ ನಾನು ತುಂಬ ಸ್ವಾಗತ ಮಾಡ್ತಾ ಇದ್ದೇನೆ ನಂತರ ನಮ್ಮ ಸಂಸ್ಥೆಯ ವ್ಯವಸ್ಥಾಪಕರಾಗಿರ್ತಕ್ಕಂತ ಹೇಮಂತ್ ದು ಅವರಿಗೆ ಮತ್ತು ಎಲ್ಲ ನಿರ್ದೇಶಕ ಮಂಡಳಿಯ ಸದಸ್ಯರಿಗೆ ನಾನು ತುಂಬದೇ ಸ್ವಾಗತವನ್ನು ಕೋರಿ ಇವತ್ತಿನ ಸಂಸ್ಥೆ ಹತ್ತೊಂಬತ್ತು ನೂರ ತೊಂಬತ್ತಾರಲ್ಲಿ ಕೇವಲ ಆರುನೂರ ಎಂಬತ್ತಾರು ಸದಸ್ಯರನ್ನು ಒಳಗೊಂಡು ಮೂರು ಲಕ್ಷ ನಲವತ್ತ್ಮೂರು ಸಾವಿರ ರೂಪಾಯಿಗಳ ಒಂದು ಷೇರು ಹಣದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಒಂದು ಸಂಸ್ಥೆ ಬಾಳಿವ ಸಂಸ್ಥೆಯ ಎಲ್ಲ ಸದಸ್ಯರ ಒಂದು ಸಹಕಾರದಿಂದ ಗ್ರಾಮದ ಎಲ್ಲ ಹಿರಿಯರ ಮತ್ತು ಶಾಖೆಗಳ ಸುಮಾರು ಮೂವತ್ತೊಂದು ಶಾಖೆಗಳ ಸಲ ಸಮಿತಿಯ ಸದಸ್ಯರ ಮಾರ್ಗೊಳಗ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕ ದ ಕಾಲಿಟ್ಟಿದೆ ಅಂತಕ್ಕಂಥ ಮಾತನ್ನು ಕೂಡ ಸಂದಲಕ್ಕೆ ಬಿಡಿಸಿ ಸಂಸ್ಥೆಯೊಳಗ ಇವತ್ತ ಸುಮಾರು ಹದ್ ಹದಿನೈದು ಸಾವಿರ ಆರ್ನೂರ ಹದಿನೇಳು ಸದಸ್ಯನ ಒಳಗೊಂಡು ಹನ್ನೊಂದು ಕೋಟಿ ಐವತ್ನಾಲ್ಕು ಲಕ್ಷ ರೂಪಾಯಿಗಳ ಒಂದು ಷೇರು ಹಣ ಹನ್ನೆರಡು ಕೋಟಿ ತೊಂಬತ್ಮೂರು ದುಡಿಯುವ ಬಂಡವಾಳ ಒಟ್ಟಾರೆ ಎರಡು ಎರಡು ನೂರ ಹದಿನ ಎರಡು ನೂರ ಕೋಟಿ ತೊಂಬತ್ ಮೂರು ಲಕ್ಷ ಅಂದ್ರೆ ಎರಡು ನೂರ ನಲವತ್ತೆರಡು ಕೋಟಿ ರೂಪಾಯಿ ಒಂದು ದುಡಿಮಾನ ಹೊಂದಿ ಇವತ್ತ ಸುಮಾರು ಮೂವತ್ತೊಂದು ಶಾಖೆಗಳನ್ನ ತನ್ನ ಒಳಗಿನೊಳಗೆ ಪ್ರಾರಂಭ ಮಾಡಿ ಇವತ್ತ ಮೂರು ಕೋಟಿ ಐದು ಲಕ್ಷ ರೂಪಾಯಿಗಳ ಒಂದು ಲಾಭಾಂಶವನ್ನು ಇವತ್ತ ನಾವು ಮಾಡಿ ಬಂದಿವಿ ಅಂತಕ್ಕಂಥ ಮಾತನ್ನು ಕೂಡ ಸಂಬಲಕ್ಕೆ ಪಡಿಸಿ ಸಂಸ್ಥೆ ಕೇವಲ ಸಾಲ ಕೊಡೋದು ಮತ್ತು ಸಾಲ ತೆಗೆದುಕೊಳ್ಳೋ ಒಂದೇ ಮಾಡ್ದನ ಸಂಸ್ಥೆ ಇರ್ತಕ್ಕಂಥ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡ್ತಕ್ಕಂಥ ಒಂದು ಭವಿಷ್ಯದ ನಕ್ಷತ್ರಗಳ ಅಡಿಯಲ್ಲಿ ಪ್ರತಿಭಾ ಪುರಸ್ಕಾರ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ ಸಂಸ್ಥೆಯ ಸದಸ್ಯರು ಮರಣ ಹೊಂದಿದಾಗ ಅವರ ಮನೆಗೆ ಎಂಟು ಒಂದು ಅಂತ್ಯ ಸಂಸ್ಕಾರದ ಖರ್ಚಿಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನು ಕೂಡ ಲೆಕ್ಕಪಡಿಸಿ ಸಂಸ್ಥೆ ಬರ್ಸರ್ ಸಂಸ್ಥೆ ಇವತ್ತ ಮೂವತ್ತೊಂದು ಶಾಖೆಗಳಲ್ಲಿ ಎಂಟು ಶಾಖೆಗಳಲ್ಲಿ ನಾವು ಸ್ವಂತ ಕಟ್ಟಡ ಪ್ರಾರಂಭ ಮಾಡಿ ಅಂತಕ್ಕಂಥ ಹೇಳಕ್ಕೆ ಸಂತೋಷಪಡ್ತೀವಿ ಒಂದು ಕೇಂದ್ರ ಕಚೇರಿ ಒಂದು ಇಲ್ಕಲ್ ಶಾಖೆ ಗುಳೇಗುಡ್ಡ ಗಜಂಗಡ ರೋಣ ಮತ್ತು ಬೆಟ್ಟಗೇರಿ ನಿನ್ನೆ ತಾನೇ ಇಪ್ಪತ್ತನೇ ತಾರೀಕು ಅಮ್ಮಿನಿಗಡ ನಮ್ಮ ಕರದಂಕನ ನಾಡು ಆಗಿರ್ತಕ್ಕಂಥ ಒಳಗೆ ಮತ್ತು ದನ್ನೂರೊಳಗೆ ಒಂದು ಸ್ವಂತ ಕಟ್ಟಡದ ಭೂಮಿ ಪೂಜೆಯನ್ನು ಕೂಡ ನೆರವೇರಿಸಿ ಅಂತಕ್ಕಂಥ ಮಾತನ್ನು ಕೂಡ ನಮ್ಮಲ್ಲಿ ಕೊಡಿಸಿ ಇವತ್ತ ಇದರಲ್ಲಿ ಬಹಳ ಪಾರದರ್ಶಕವಾಗಿ ಪಾರದರ್ಶಕವಾಗಿ ಏನನ್ನ ನಾವು ವ್ಯವಹಾರ ಮಾಡ್ತೀವಿ ಅದನ್ನ ನಾವು ಖರ್ಚು ಹಾಕೊಳ್ತೀವಿ ಏನ್ ಹೇಳ್ತೀವಿ ಅದನ್ನ ನೆಡ್ಕೊಂಡು ಬಂದಿವಂತಕ್ಕಂಥ ಮಾತನ್ನು ನಾನು ಓದ್ತಾ ಹೇಳ್ತೀನಿ ಎಲ್ಲೂ ಕೂಡ ಯಾವುದೇ ರೀತಿಯ ಅವ್ಯವಹಾರಕ್ಕೆ ಎಡೆ ಮಾಡಿಕೊಡ್ದೆ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವೆಲ್ಲ ಸಿಬ್ಬಂದಿ ವರ್ಗ ಆಡಳಿತ ಮಂಡಳಿಯವರು ನಡ್ಕೊಂಡು ಹೊಂಟೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ ಕಳೆದ ದಿನಗಳಲ್ಲಿ ಮತ್ತೆ ಎಂಟು ಶಾಖೆಗಳನ್ನು ಪ್ರಸ್ತುತ ವರ್ಷದಲ್ಲಿ ಎಂಟು ಶಾಖೆಗಳ ಅನುಮತಿಯನ್ನು ಅಪರ್ ನಿರ್ದೇಶಕ ಇರ್ತಕ್ಕಂಥ ಸಹಕಾರ ಸಂಘಗಳ ನಿರ್ದೇಶಕರಿಂದ ನಾವು ಇವತ್ತು ಅದನ್ನ ಪಡ್ಕೊಂಡ್ಬಂದಿವಿ ಆಯುಕ್ತರಿಂದ ಅಂತಕ್ಕಂಥ ಮಾತನ್ನು ಹೇಳಿ ಎಂಟು ಶಾಖೆಗಳನ್ನ ಒಂದು ಹೆಸರು ಹೆಸರು ಎಂಟು ಇಷ್ಟನ್ನ ನಾವು ಹೇಳ್ತೀವಿ ನಾಳೆ ನಡೀತಕ್ಕಂಥ ನಾಳೆ ಇಪ್ಪತ್ನಾಲ್ಕನೇ ತಾರೀಕು ನಡೀತಕ್ಕಂಥ ಸರ್ವಸಾಧಾರಣ ಸಭೆಗೆ ಎಲ್ಲ ಸದಸ್ಯರು ಆರೋಗ್ಯಪೂರ್ಣವಾಗಿರ್ತಕ್ಕಂಥ ಒಂದು ಚರ್ಚೆಯಲ್ಲಿ ಭಾಗವಹಿಸಿ ಆಗಿರ್ತಕ್ಕಂಥ ಏನಾದ್ರು ನಮ್ಮ ಮುಂದೆ ಹೆಂಗ್ ನಡಿಬೇಕು ಏನು ಅಭಿವೃದ್ಧಿ ಮಾಡ್ಬೇಕು ಅಂತಕ್ಕಂಥ ಮತ್ತು ಇನ್ನು ಸಂಸ್ಥೆ ಒಳಗೆ ಏನೇನು ಒಳ್ಳೆ ಕೆಲಸಗಳನ್ನ ಹಾಕೋಬೇಕು ಯಾವ ರೀತಿ ನಡೆದ್ರ ಈ ನೋಡಲು ಹೊಂದಿರತಕ್ಕಂಥ ಸದಸ್ಯರಿಗೆ ಒಂದು ವ್ಯವಸ್ಥೆ ಏನ್ ಮಾಡಕ್ ಸಾಧ್ಯ ಆಗತ್ತೆ ಅಂತಕ್ಕಂಥ ಒಂದು ಸಲಹೆಯನ್ನ ಎಲ್ಲ ಸದಸ್ಯರು ನಮ್ಮ ನೀಡಿ ಅಂತಕ್ಕಂಥ ಅವರ ಸಲಹೆಯನ್ನ ಆರೋಗ್ಯ ಬಗ್ಗೆ ಸಲಹೆಗಳನ್ನ ನಾವು ಸ್ವಾಗತ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಸಂದಲಪಡಿಸಿ ಇವತ್ತಿನ ಪತ್ರಿಕಾ ಮಾಧ್ಯಮದ ಜೊತೆಗೆ ಇಷ್ಟು ನನ್ನ ಸಂಸ್ಥೆ ಪರವಾಗಿ ನಾಲ್ಕು ಮಾತು ಹಂಚಿಕೊಂಡು ನಾನು ಮುಕ್ತಾಯ ಮಾಡ ಸಭೆ ನಡೆಯುವ ಸ್ಥಳ ಸಹ ಆ ಹತ್ತುವರೆ ಗಂಟೆಗೆ ಶಾಖಾಂಬರಿ ಕಲ್ಯಾಣ ಮಂಟಪ ನಮ್ದು ಶಾಖಾಂಬರಿ ಕಲ್ಯಾಣ ಮಂಟಪ ಪ್ರತಿ ವರ್ಷ ಏನ್ ಇರ್ತೀವಿ ಅಲ್ಲೇ